ಓಕೆ ಸರ್, ಇನ್ನು ಇನ್ನೊಬ್ಬರ ಬಗ್ಗೆ ಕೇಳಬೇಕು ಅಂದ್ಕೊಳ್ತೇನೆ. ಮೋಕ್ಷಿತ ಅವರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಸರ್?
ಮೋಕ್ಷಿತ ಅವ್ರ ಬಗ್ಗೆ ನಾನು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಸರ್. ಅವ್ರ ಬಗ್ಗೆ ಅಂದರೆ ಅದೇ ಆಟದ ಬಗ್ಗೆನೇ ಆಗಿರ್ಬೋದು, ಇನ್ನೊಂದು ಬಗ್ಗೆ ಆಗಿರ್ಬೋದು.
ಅವರ ಆಟದ ಬಗ್ಗೆ ಏನು ಹೇಳ್ತೀರಿ?
ನನ್ನ ಫ್ರೆಂಡ್ಗಂತೂ ಹೇಳ್ತೀನಿ, ಅವನಿಗೇನೆ ತ್ರಿವಿಕ್ರಮ್ಗೆ ಯಾರೇ ಆಗಿರ್ಬೋದು ಸರ್, ಅಂದರೆ ನಮಗೆ ನಾವು ರೆಸ್ಪಾನ್ಸ್ ಮಾಡ್ತಾರೆ ಅಂದರೆ ಅವ್ರ ಹಿಂದೆ ಹೋಗೋದ್ರಾಗ ಅರ್ಥ ಇದೆ. ನಮಗೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ ಅಂದರೆ ನಾವು ಅವ್ರ ಹಿಂದೆ ಹೋಗೋ ಅವಶ್ಯಕತೆಗಳಿಲ್ಲ ಅಂತ ಅನ್ಕೋತೀನಿ ಸರ್. ಹಾಗಾಗಿ ಮೋಕ್ಷಿತ ಅವರು ಗೊತ್ತಿಲ್ಲ, ನನ್ನ ಗೆಳೆಯನ್ನ ಅದೇನು ನೋಡಿ ಅವರು ಕೋಪದಲ್ಲಿದ್ದಾರೆ ಅಂತ. ನನಗೊಂದು ಕ್ವಶನ್ ಇದೆ ಮೋಕ್ಷಿತ ಅವ್ರಿಗೆ, ಅದನ್ನು ಬಂದಮೇಲೆ ಕೇಳಬೇಕು. ಯಾಕೆಂದರೆ 80 ದಿನಗಳಾದರೂ ಇನ್ನೂ ವ್ಯಕ್ತಿತ್ವ ಗೊತ್ತಿಲ್ಲ ಅವರು ಆ ಮನುಷ್ಯಂದು ಅಂತಲೇ ಹೇಳ್ತಾರಲ್ಲ, ಇನ್ನೂ ಎಷ್ಟು ದಿನ ಬೇಕು ಆ ವ್ಯಕ್ತಿತ್ವನ ಕಂಡುಹಿಡ್ಕೊಳ್ಳೋಕೆ ಅಂತ ನಾನು ಆಚೆ ಬಂದಮೇಲೆ ಆ ಕ್ವಶನ್ ಅವ್ರಿಗೆ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓಕೆ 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 ಸರ್, ಇನ್ನು ಮೋಕ್ಷಿತ ಅವ್ರ ಬಗ್ಗೆ ಹೊರಗಡೆ ಒಂದು ಕಾಂಟ್ರವರ್ಸಿ ಆಗುತ್ತೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್ ಅಭಿಪ್ರಾಯ ಏನಿಲ್ಲ ಸರ್, ಯಾವುದೇ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಬೇಕಾದ್ರೂ ನಾನು ಕಣ್ಣಾರೆ ನೋಡಿದರೆ ಮಾತಾಡ್ಬೋದು, ನೋಡದೆ ಮಾತಾಡಬಾರ್ದು. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅದೊಂದು ಮೆಸೇಜ್ ಪಾಸ್ ಆಗಬಾರ್ದು. ಯಾಕೆಂದ್ರೆ ನಮ್ಮನೆ ಹೆಣ್ಮಕ್ಳು ಇರ್ತಾರೆ, ಹಾಗಾಗಿ ಯಾವ ಹೆಣ್ಮಕ್ಳ ಬಗ್ಗೆನೂ ತಿಳಿದೇ ಮಾತಾಡಬಾರ್ದು ಸರ್. ಅದು ನನಗೆ ಅವ್ರ ಪರ್ಸ್ನಲ್ ಏನು ಅಂತ ನನಗೆ ಗೊತ್ತಿಲ್ಲ. ಎಲ್ಲರದ್ದು ಇರುತ್ತೆ ತುಂಬಾ, ಕೆಲವ್ರದ್ದು ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಾನು ನೋಡಿಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ, ಆದರೆ ಅದು ನೆಗೆಟಿವ್ ಆಗಿ ಓಡಾಡ್ತಾ ಇದೆ. ಬ್ಯಾಡ್ ನೇಮ್ ಯಾರಿಗೂ ಬರುವ ಹಾಂ
ಹೌದು, ಅವರು ಒಂದು ಮಗುವನ್ನು ಕದ್ದೊಯ್ತಾರೆ, ಆ ಹಣಕ್ಕೆ ಬೇಡಿಕೆ ಇಡ್ತಾರೆ, ಅದು ಕೋರ್ಟ್ಗೆ ಹೋಗುತ್ತೆ, ಕೋರ್ಟಲ್ಲಿ ಅದು ಇದು ಕ್ಲೋಸ್ ಆಗುತ್ತೆ.
ಸರ್, ಒಂದಷ್ಟು ಜನ ಅದನ್ನು ಫೇಕ್ ಅಂತಾರೆ, ಒಂದಷ್ಟು ಜನ ರಿಯಲ್ ಅಂತಾರೆ. ಅದ್ರ ಬಗ್ಗೆ ಇವತ್ತಿಗೂ ಯಾರಿಗೂ ಅಂದರೆ ಸ್ಟ್ರಾಂಗಾಗಿ ಯಾರು ಏನು ಮಾತಾಡೋದು ನಾನು ನೋಡಿಲ್ಲ, ಅವ್ರ ಫ್ಯಾಮಿಲಿಯವರು ಬಂದು ಮಾತಾಡೋದು ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಯಾಕೆಂದ್ರೆ ಮಾತು ಆಡಬಾರ್ದು ಸರ್, ಯಾರ ಬಗ್ಗೆನೇ ಆಗಿರ್ಬೋದು. ಅಂದರೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಬಗ್ಗೆ ನನಗೆ ಗೊತ್ತಿರೋದು, ನಾನು ಬೆಳೆದು ಬಂದಿರೋ ರೀತಿ ಹೆಣ್ಮಕ್ಳ ಬಗ್ಗೆ ಯಾರೇ ಆಗಿರ್ಬೋದು, ಇವರು ಅಂತಲ್ಲ, ಯಾರ ಬಗ್ಗೆನೂ ನಾನು ತಿಳಿದೇ ಮಾತಾಡೋದು ಸರ್. ನನಗೆ ತಿಳಿದ್ರೆ ನಾನು ಮಾತಾಡ್ತೀನಿ, ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ.